ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ನಿರೂಪಣೆಯನ್ನ ಕಿಚ್ಚ ಸುದೀಪ್ ಅವರೇ ಮುಂದುವರಿಸಬೇಕಾ ಅಥವಾ ಹೊಸಬರಿಗೆ ಅವಕಾಶ ನೀಡಬೇಕಾ ಅನ್ನೋ ಚರ್ಚೆ ಶುರುವಾಗಿದೆ. ಕಿಚ್ಚ ಸುದೀಪ್ ಕಳೆದ ಸೀಸನ್ ನಲ್ಲೇ ಮುಂದಿನ ಸೀಸನ್ ನಿಂದ ನಾನು ಬಿಗ್ ಬಾಸ್ ನಡ್ಸ್ಕೊಡೋದಿಲ್ಲ ಅಂತ ಹೇಳಿದ್ರು. ಇದಕ್ಕೆ ಪ್ರಮುಖ ಕಾರಣ ಅವರಿಗೆ ಆದಂತ ಕೆಲವೊಂದಿಷ್ಟು ನೋವಿನ ಸಂಗತಿ ಅಂತ ಹೇಳಲಾಗಿತ್ತು. ಇನ್ಮೇಲೆ ಬಿಗ್ ಬಾಸ್ ಜೊತೆಗಿನ ನಂಟು ಸಾಕು, ನಾನು ಸಿನಿಮಾಗಳತ್ತ ಹೆಚ್ಚು ಗಮನ ನೀಡಬೇಕು, ಹೊಸಬ್ರು ಕೂಡ ಶೋವನ್ನ ನಿರೂಪಣೆ ಮಾಡ್ಲಿ ಅಂತ ಸ್ವತಃ ತಾವೇ ಹೇಳ್ಕೊಂಡಿದ್ರು. ಆದ್ರೆ ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾದಾಗಿನಿಂದಲೂ ಸುದೀಪ್ ಅವರೇ ನಿರೂಪಣೆ ಮಾಡ್ತಿರೋದು. ಹೀಗಾಗಿ ಅವರನ್ನ ಹೊರತುಪಡಿಸಿ ಈ ಶೋವನ್ನ ಉಳಿಸ್ಕೊಳ್ಳೋದು ಕಷ್ಟ. ಆದ್ರೆ ಕಿಚ್ಚ ಸುದೀಪ್ ಒಮ್ಮೆ ಆಡಿದ ಮಾತನ್ನ ಮತ್ತೆ ಹಿಂಪಡೆಯೋದು ಕಷ್ಟ. ಕಳೆದ 2-3 ಸೀಸನ್ ನಿಂದಲೂ ಬಿಗ್ ಬಾಸ್ ಬಗೆಗಿನ ಒಲವು ಕಮ್ಮಿಯಾಗಿತ್ತು. ಆದ್ರೆ ಸಂಭಾವನೆ ವಿಷಯವಾಗಿ ಬಿಗ್ ಬಾಸ್ ನಿಂದ ಹೊರ ಹೋಗ್ತಿದ್ದಾರೆ ಅಂತ ಒಂದಿಷ್ಟು ಮಂದಿ ಸುದ್ದಿ ಹಬ್ಸಿದ್ರು. ಕಿಚ್ಚ ಸುದೀಪ್ ಸೀಸನ್ 10ರಿಂದಲೇ ಇರಲ್ಲ ಅನ್ನೋ ಸುದ್ದಿಗಳು ಹರಿದಾಡಿದ್ವು. ಆದ್ರೆ ಸೀಸನ್ 11ರಲ್ಲಿ ಇದ್ದಕ್ಕಿದ್ದಂತೆ ಸುದೀಪ್ ಅವರೇ ತಮ್ಮ ನೋವನ್ನ ಹೊರ ಹಾಕಿದ್ರು. ಬಿಗ್ ಬಾಸ್ ಬಿಡೋದಾಗಿ ತಾವೇ ಪೋಸ್ಟ್ ಮಾಡಿದ್ರು. ಇದು ಬಿಗ್ ಬಾಸ್ ಟೀಮ್ಗೆ ಮಾತ್ರ ಅಲ್ಲ, ಬಿಗ್ ಬಾಸ್ ಅಭಿಮಾನಿಗಳಿಗೂ ದೊಡ್ಡ ಶಾಕ್ ಕೊಟ್ಟಿತ್ತು. ಈಗ ಬಿಗ್ ಬಾಸ್ ಸೀಸನ್ 12 ಶುರುವಾಗ್ತಾ ಇದೆ. ಇಂಥ ಹೊತ್ತಲ್ಲೇ ಕಿಚ್ಚ ಸುದೀಪ್ಗೆ ಅವರ ತಾಯಿಯ ನೆನಪು ಕಾಡೋದಕ್ಕೆ ಶುರುವಾಗಿದೆ. ಪ್ರತಿ ಬಿಗ್ ಬಾಸ್ ಸೀಸನ್ ಬಂದಾಗಲೂ ಅವರ ತಾಯಿ ಬಿಗ್ ಬಾಸ್ ನ ದೊಡ್ಡ ಅಭಿಮಾನಿಯಾಗಿದ್ರು. ಒಂದಿನವೂ ಮಿಸ್ ಮಾಡದೆ ಬಿಗ್ ಬಾಸ್ ನೋಡ್ತಾ ಇದ್ರು. ಆದ್ರೆ ಈ ಬಾರಿ ತಾಯಿ ಇಲ್ಲ. ಸುದೀಪ್ ಅವರೇ ಬಿಗ್ ಬಾಸ್ ನಿರೂಪಣೆ ಮಾಡ್ತಾರೋ ಅದು ಗೊತ್ತಿಲ್ಲ. ಒಂದ್ ವೇಳೆ ನಿರೂಪಣೆ ಮಾಡಿದ್ದೇ ಆದ್ರೆ ಅದು ತಾಯಿಗಾಗಿ ಮಾತ್ರ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಶುರುವಾಗೋದಿಕ್ಕೆ ಇನ್ನೇನು ಕೆಲವೇ ದಿನ ಇದೆ. ಈ ತಿಂಗಳ ಕೊನೆಯಲ್ಲಿ ಹಿಂದಿ ಬಿಗ್ ಬಾಸ್ ಶೋ ಶುರುವಾಗುತ್ತೆ. ಅದಾದ ಕೆಲವೇ ದಿನಗಳಲ್ಲಿ ತೆಲುಗಿನ ಬಿಗ್ ಬಾಸ್ ಶುರುವಾಗುತ್ತೆ. ಇದಾದ ಬಳಿಕವೇ ಕನ್ನಡದ ಬಿಗ್ ಬಾಸ್ ಟೆಲಿಕಾಸ್ಟ್ ಆಗೋದು. ಎಲ್ಲ ಅನ್ಕೊಂಡಂತೆ ಆದ್ರೆ ಆಗಸ್ಟ್ ತಿಂಗಳಲ್ಲಿ ಬಿಗ್ ಬಾಸ್ ಶುರುವಾಗೋದು ಬಹುತೇಕ ಖಾಯಂ. ಆದ್ರೆ ಈ ಬಾರಿ ಸ್ವಲ್ಪ ಬೇಗನೆ ಶುರುವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಜುಲೈ ಅಂತ್ಯದಲ್ಲಿ ಆರಂಭಗೊಂಡ್ರು ಯಾವುದೇ ಅನುಮಾನ ಇಲ್ಲ. ಕಳೆದ ಬಾರಿಯೂ ಆಗಸ್ಟ್ ಅಂತ್ಯದಲ್ಲೇ ಬಿಗ್ ಬಾಸ್ ಶುರುವಾಗಿತ್ತು. ಒಂದು ಬಿಗ್ ಬಾಸ್ ಶೋ ನಡೆಸಬೇಕು ಅಂದ್ರೆ ತಿಂಗಳಗಟ್ಲೆ ಶ್ರಮ ಹಾಕಬೇಕು. ಬಿಗ್ ಬಾಸ್ ಶುರುವಾಗೋದಿಕ್ಕೂ 3-4 ತಿಂಗಳು ಮೊದಲೇ ಎಲ್ಲಾ ರೀತಿಯ ತಯಾರಿ ಮಾಡ್ಕೊಂಡಿರ್ಬೇಕು. ಬಿಗ್ ಬಾಸ್ ಮನೆಯನ್ನ ಬದಲಿಸೋದು ಇರಬಹುದು, ಸ್ಪರ್ಧಿಗಳ ಆಯ್ಕೆ ಇರಬಹುದು, ಲೈಟ್ ಕ್ಯಾಮೆರಾ ಸೆಟ್ಟಿಂಗ್ ಇರಬಹುದು, ತಂತ್ರಜ್ಞರ ಆಯ್ಕೆ ಇರಬಹುದು. ಹೀಗೆ ಎಲ್ಲಾ ರೀತಿಯಲ್ಲೂ ಸಕಲ ಸಜ್ಜಾಗಿರಬೇಕು. ಹೀಗಾಗಿ ಬಿಗ್ ಬಾಸ್ ಸೀಸನ್ 12ಕ್ಕೆ ಸಕಲ ತಯಾರಿ ಸಜ್ಜಾಗ್ತಾ ಇದೆ. ಬಿಗ್ ಬಾಸ್ ತಂಡಕ್ಕೆ ಇದ್ಯಾವುದರ ಟೆನ್ಷನ್ ಇಲ್ಲ. ಸ್ಪರ್ಧಿಗಳ ಆಯ್ಕೆ ಬಗ್ಗೆಯೂ ತಲೆನೋವಿಲ್ಲ.
ಸಂಭಾವನೆ ವಿಷಯದಲ್ಲಿ ಹೇಗೋ ರಾಜಿ ಮಾಡ್ಕೊಂಡು ತಾವು ಅನ್ಕೊಂಡವರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಆದ್ರೆ ಸುದೀಪ್ ವಿಷಯದಲ್ಲಿ ಹಾಗಾಗಲ್ಲ. ಬಿಗ್ ಬಾಸ್ ನ ಮೇನ್ ಪಿಲ್ಲರೇ ಸುದೀಪ್. ಸುದೀಪ್ ಇಲ್ಲದಿದ್ರೆ ಬಿಗ್ ಬಾಸ್ TRP ನೆಲಕ್ಕಚ್ಚುತ್ತೆ ಅನ್ನೋದು ಬಿಗ್ ಬಾಸ್ ಟೀಮ್ಗೂ ಚೆನ್ನಾಗಿ ಗೊತ್ತಿದೆ. ಇದೇ ಕಾರಣಕ್ಕೆ ಸುದೀಪ್ ಅವರನ್ನ ದುಂಬಾಲು ಬಿದ್ದಿರೋದು. ಆತ್ಮೀಯರೇ, ಸುದೀಪ್ ಅವರು ಬಿಗ್ ಬಾಸ್ಗೆ ಬರೋದಿಕ್ಕೆ ಕೆಲವೊಂದಿಷ್ಟು ಷರತ್ತು ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೆಲವೊಂದು ಮಾಧ್ಯಮಗಳಲ್ಲಿ ಈ ಬಗ್ಗೆ ವರದಿ ಕೂಡ ಪ್ರಸಾರ ಆಯ್ತು. ಆದ್ರೆ ಅದೇ ಸತ್ಯ ಅಂತ ಹೇಳೋದು ಕಷ್ಟ. ಯಾಕಂದ್ರೆ ಸುದೀಪ್ ಅವರು ಒಮ್ಮೆ ಇಟ್ಟ ಹೆಜ್ಜೆಯನ್ನ ಮತ್ತೆ ಹಿಂದಿಟ್ಟಿದ್ದು ತುಂಬಾ ಕಮ್ಮಿ. ಸಂಭಾವನೆಗಾಗಿಯೇ ಕಿಚ್ಚ ಸುದೀಪ್ ಬಿಗ್ ಬಾಸ್ ನಡೆಸಿಕೊಡ್ತಾ ಇರ್ಲಿಲ್ಲ. ಹಣ ನೋಡಿ ಬಿಗ್ ಬಾಸ್ಗೆ ಬರ್ತಿದ್ದವರಲ್ಲ. ಹುಟ್ಟುತ್ತಲೇ ಚಿನ್ನದ ಸ್ಪೂನ್ನ ಬಾಯಲ್ಲಿ ಇಟ್ಕೊಂಡು ಬೆಳೆದವರು ಸುದೀಪ್. ಸುದೀಪ್ ಅಗರ್ಭ ಶ್ರೀಮಂತರ ಮಗ. ಹೀಗಾಗಿ ಸಂಭಾವನೆ ವಿಷಯವೆಲ್ಲ ಇವರಿಗೆ ಮ್ಯಾಟ್ರೇ ಆಗಲ್ಲ. ಆದ್ರೆ ಬಿಗ್ ಬಾಸ್ ಅನ್ನೋದು ಸುದೀಪ್ಗೆ ಒಂಥರ ನಂಟಿನಂತೆ ಬೆಸೆದುಕೊಂಡಿದೆ. ಇದು ನನ್ನ ಶೋ ಅಂತ ನಡೆಸ್ಕೊಡ್ತಾ ಇದ್ರು. ಆದ್ರೆ ಕೆಲವೊಬ್ರು ಮಾಡಿದ ಒಂದಷ್ಟು ನೋವುಗಳು ಸುದೀಪ್ರನ್ನ ತುಂಬಾನೇ ಕಾಡಿದ್ವು. ಹೀಗಾಗಿಯೇ ರಾತ್ರೋರಾತ್ರಿ ಬಿಗ್ ಬಾಸ್ಗೆ ಗುಡ್ ಬೈ ಹೇಳೋ ನಿರ್ಧಾರ ಮಾಡಿದ್ದು. ಈಗ ಮತ್ತೆ ಬಿಗ್ ಬಾಸ್ ಶುರುವಾಗ್ತಾ ಇದೆ. ಸುದೀಪ್ ಅವರೇ ಬೇಕು ಅಂತ ಬಿಗ್ ಬಾಸ್ ಟೀಮ್ ದುಂಬಾಲು ಬಿದ್ದಿದೆ. ಸುದೀಪ್ ಒಮ್ಮೆ ತೆಗೆದುಕೊಂಡ ನಿರ್ಧಾರದಿಂದ ಮತ್ತೆ ಹೊರಬರೋದು ತುಂಬಾ ಕಮ್ಮಿ. ಅದ್ರಲ್ಲೂ ಬಿಗ್ ಬಾಸ್ ಬಿಡ್ತಿದ್ದೀನಿ ಅಂತ ತಾವೇ ಹೇಳ್ಕೊಂಡಿದ್ರು. ವರ್ಷದ ಹಿಂದೆ ಸುದೀಪ್ ಮಾಡಿದ್ದ ಪೋಸ್ಟ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸುದೀಪ್ಗೆ ಅದೆಷ್ಟು ನೋವಾಗಿತ್ತು ಅಂತ. ಹೀಗಾಗಿ ಬಿಗ್ ಬಾಸ್ಗೆ ಅಷ್ಟು ಈಸಿಯಾಗಿ ಮರಳ್ತಾರೆ ಅಂತ ಹೇಳೋದಿಕ್ಕಾಗಲ್ಲ. ಆತ್ಮೀಯರೇ, ಒಂದು ವೇಳೆ ಸುದೀಪ್ ಬಿಗ್ ಬಾಸ್ಗೆ ಬಂದಿದ್ದೆ ಆದ್ರೆ ಅದು ಅವರ ತಾಯಿಗಾಗಿ ಮಾತ್ರ. ಯಾಕಂದ್ರೆ ಸುದೀಪ್ ತಾಯಿಗೆ ಬಿಗ್ ಬಾಸ್ ಅಂದ್ರೆ ಪಂಚಪ್ರಾಣ. ಅವರ ಸಿನಿಮಾಗಳಿಗಿಂತ ಬಿಗ್ ಬಾಸ್ ಅನ್ನೇ ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ರು. ಒಂದೇ ಒಂದು ದಿನವೂ ಬಿಗ್ ಬಾಸ್ ಅನ್ನ ಮಿಸ್ ಮಾಡದೆ ನೋಡ್ತಾ ಇದ್ರು. ಮಗ ಅನ್ನೋದಕ್ಕಿಂತ ಸುದೀಪ್ ಅವರ ಅಭಿಮಾನಿಯಂತೆ ಬಿಗ್ ಬಾಸ್ ನೋಡ್ತಾ ಇದ್ರು. ಬಿಗ್ ಬಾಸ್ ಮುಗಿಸ್ಕೊಂಡು ಮನೆಗ್ ಬರ್ತಾ ಇದ್ದಂತೆ ಮೊದಲು ದೃಷ್ಟಿ ತೆಗೆದ ಬಳಿಕವೇ ಮಗನಿಗೆ ಮನೆ ಪ್ರವೇಶ. ನನ್ನ ಮಗನ ಮೇಲೆ ಅದೆಷ್ಟು ಜನರ ಕಣ್ಣು ಬಿದ್ದಿದೆಯೋ ಅಂತ ತಾವೇ ದೃಷ್ಟಿ ತೆಗಿತಾ ಇದ್ರಂತೆ. ಅದ್ರಲ್ಲೂ ವೀಕೆಂಡ್ ನಲ್ಲಿ ಸುದೀಪ್ ಹಾಕೋ ಡ್ರೆಸ್ಗೆ ಸುದೀಪ್ ತಾಯಿಯೇ ದೊಡ್ಡ ಅಭಿಮಾನಿ. ಇವತ್ತು ನಿನಗೆ ಈ ಡ್ರೆಸ್ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು, ಈ ಡ್ರೆಸ್ ನಲ್ಲಿ ರಾಜ್ಕುಮಾರ್ನಂತೆ ಕಾಣ್ತಾ ಇದ್ದೆ ಅಂತೆಲ್ಲ ಕಾಂಪ್ಲಿಮೆಂಟ್ಸ್ ಕೊಡ್ತಾ ಇದ್ರಂತೆ. ಅಷ್ಟೇ ಅಲ್ಲ, ಸುದೀಪ್ ಮಾತನಾಡಿದ್ದು ಸರಿನಾ ತಪ್ಪಾ ಅನ್ನೋದರ ಬಗ್ಗೆಯೂ ಸುದೀಪ್ ತಾಯಿಯೇ ಮಗನ ಬಳಿ ಹೇಳ್ಕೊಳ್ತಾ ಇದ್ರು. ಹೀಗಾಗಿಯೇ ಸುದೀಪ್ಗೂ ಬಿಗ್ ಬಾಸ್ಗೂ ಅವಿನಾಭಾವ ಸಂಬಂಧ ಬೆಸೆದುಕೊಂಡಿತ್ತು. ಆದ್ರೆ ಈಗ ತಾಯಿ ಇಲ್ಲ, ಬಿಗ್ ಬಾಸ್ ನಿಂದಲೂ ದೂರ ಆಗ್ತಿರೋದು ತುಂಬಾ ನೋವು ತರ್ತಾ ಇದೆ. ಸುದೀಪ್ ತಾಯಿಗೆ ತಮ್ಮ ಮಗ ಬಿಗ್ ಬಾಸ್ ಬಿಡೋದು ಯಾವತ್ತಿಗೂ ಇಷ್ಟ ಇರ್ಲಿಲ್ಲ. ಹೀಗಾಗಿ ತಾಯಿಗೋಸ್ಕರ ಕಿಚ್ಚ ಸುದೀಪ್ ಬಿಗ್ ಬಾಸ್ಗೆ ಮರಳಿದ್ದು ಡೌಟ್ ಇಲ್ಲ. ಒಂದ್ ವೇಳೆ ಬಿಗ್ ಬಾಸ್ ನಿರೂಪಣೆ ಮಾಡಿದ್ದೇ ಆದ್ರೆ ಇದೊಂದು ಕಾರಣಕ್ಕೆ ಹೊರತು ಮತ್ತಿನ್ಯಾವುದಕ್ಕೂ ಅಲ್ಲ. ಆತ್ಮೀಯರೇ, ಸುದೀಪ್ ಬೇಕಾ ಬೇಡವಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.